ವಿಶ್ವ ಮೆದುಳು ದಿನದ ಅಂಗವಾಗಿ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾ ಎನ್ ಬಸರೆಡ್ಡಿ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಅನುಷ್ಠಾನಾಧಿಕಾರಿ ಡಾ ವೀರೇಂದ್ರ ಕುಮಾರ್, ಕ್ಷಯರೋಗ ನಿರ್ಮೂಲನಾಧಿಕಾರಿ ಡಾ ಇಂದ್ರಾಣಿ, ಸ್ಥಾನಿಕ ವೈದ್ಯಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಂದ್ರೆ ವಿಶ್ವ ಮೆದುಳು ದಿನ ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಯೋಗನಲ್ಲಿ ನಾನು ಏನ್ ಹೇಳ್ತೀನಿ,
ಬಳಿಕ ಬಸರೆಡ್ಡಿ, ಮೆದುಳು, ದೇಹ ಮತ್ತು ಮನಸ್ಸು ಆರೋಗ್ಯವಾಗಿದ್ದರೆ ದೇಹದ ಪ್ರತಿಯೊಂದು ಅಂಗವೂ ಉತ್ತಮವಾಗಿ ಕಾರ್ಯನಿರ್ವಹಿಸಲಿದೆ. ಈ ಹಿನ್ನೆಲೆಯಲ್ಲಿ ಮೂರು ಅಂಗಗಳ ಆರೋಗ್ಯ ಕಾಪಾಡಿಕೊಳ್ಳಲು ಹೆಚ್ಚಿನ ಗಮನ ಹರಿಸಬೇಕು.
ಬ್ರೈನ್ ಇಲ್ಲದೆ ಏನ್ ಪ್ರಯೋಜನ? ಯೋಗ ಅನ್ನೋದು ಇಂಪಾರ್ಟೆಂಟ್.
ಯಾರಿಗಾದರೂ ಆರೋಗ್ಯ ಸಮಸ್ಯೆಗಳಿದ್ದರೆ ಹತ್ತಿರದ ಆಸ್ಪತ್ರೆಯನ್ನು ಸಂಪರ್ಕಿಸಿ ಅಗತ್ಯ ಚಿಕಿತ್ಸೆ ಪಡೆಯಬಹುದು ಎಂದರು.
ಅದಕ್ಕೆ ಬೇಕಾಗಿರ್ತಕ್ಕಂಥ ಅವಯವ ಆರ್ಗನ್ ನಮ್ಮ ಬಾಡಿನಾಗಿರ್ತಕ್ಕಂಥ ದೈಹಿಕ ಅಂಗಾಂಗಗಳು ಎಲ್ಲವುದು ಅವನ್ನೆಲ್ಲ ಸಕ್ರಿಯವಾಗಿ ಕೆಲಸ ಮಾಡಬೇಕು ಅಂತಂದ್ರೆ ನಮ್ಮ ದೈಹಿಕ ಎಲ್ಲದೂ ಸರಿ ಇರಬೇಕು. ಅದನ್ನು ಸರಿಯಾಗಿ ನೋಡ್ಕೊಳ್ಳೋಕೆ main master brain is an important.
Doctor Veerendra Kumar, ಕಳೆದ ಒಂದು ವರ್ಷದಲ್ಲಿ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಮುನ್ನೂರ ಮೂವತ್ತು ಪಾರ್ಶ್ವವಾಯು ಸೇರಿದಂತೆ ಹತ್ತೊಂಬತ್ತು ಸಾವಿರ ರೋಗಿಗಳಿಗೆ ಪರೀಕ್ಷೆ ಮಾಡಲಾಗಿದೆ. ಜನರು ಮೆದುಳಿನ ಆರೋಗ್ಯದ ಕಡೆಗೆ ಹೆಚ್ಚಿನ ಒತ್ತು ನೀಡಬೇಕು ಎಂದು ಸಲಹೆ ನೀಡಿದರು.
ನಮ್ಗೇನಾದ್ರೂ ತೊಂದರೆ ಇದ್ರೆ ತಡ ಮಾಡ್ದೇನೆ ಬಂದ್ಬಿಟ್ಟು ಇಲ್ಲಿ ತಾವು ತಪಾಸಣೆ ಮಾಡಿಸ್ಕೋಬಹುದು. ಇಲ್ಲಿ ಎಲ್ಲಾ ತರದ್ದು ತಪಾಸಣೆಯನ್ನ ಮಾಡ್ತಾರೆ. ಜೊತೆಗೆ ನಿಮ್ಗೆ ಸಲಹೆಗಳು ಕೂಡ ಕೊಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ.